ಸೂರ್ಯನೊಬ್ಬ, ಚಂದ್ರನೊಬ್ಬ, ರಾಜನೂ ಒಬ್ಬ, ಈ ರಾಜನೂ ಒಬ್ಬ.
ನಮಸ್ಕಾರ ಕರ್ನಾಟಕ, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮಗೆ Bajaj Pulsar N S two hundred ಬಗ್ಗೆ ನಿಮಗೆ ಹೇಳೋಕೆ ಹೋಗ್ತಿದ್ದೀನಿ. ಈ ವಿಡಿಯೋದಲ್ಲಿ ನಿಮಗೆ ಇಂಜಿನ್ ಪವರ್ ಎಷ್ಟಿದೆ ಅಂತ ಹೇಳ್ತೀನಿ, ಟಾರ್ಕ್, ಬ್ರೇಕ್ ಮತ್ತು ಮೈಲೇಜ್, ವೇಟ್ ನಾನು ಹೇಳೋಕೆ ಹೋಗ್ತಿದ್ದೀನಿ. ಆಮೇಲೆ ಹಳೆ ಎಕ್ಸ್ ಶೋರೂಮ್ ಪ್ರೈಸ್ಗಿಂತ ಹೊಸ ಎಕ್ಸ್ ಶೋರೂಮ್ ಪ್ರೈಸು ಎಷ್ಟಿದೆ ಅಂತ ಹೇಳೋಕೆ ಹೋಗ್ತಿದ್ದೀನಿ ಗುರು. ನಿಮಗೆ ಎನ್ ಎಸ್ ಎಲ್ ಬಂದುಬಿಟ್ಟು ನಿಮಗೆ ನಾಲ್ಕು ಥರ ಕಲರ್ ಅವೈಲೇಬಲ್ ಇದೆ. ರೆಡ್ ಒಂದು, black, white, white and blue, ಆಮೇಲೆ ವೈಟ್ ಆ್ಯಂಡ್ ರೆಡ್ ಒಂದುಂಟು, ಆಯಿತಾ? ಆಮೇಲೆ ಎನ್ ಎಸ್ ಬಂದುಬಿಟ್ಟು ನಿಮಗೆ ಇಂಜಿನ್ ಪ ಮ್ಯಾಕ್ಸ್ ಪವರ್ ಬಂದುಬಿಟ್ಟು ನಿಮಗೆ ಒಂಬತ್ತು ಸಾವಿರದ ಏಳ್ನೂರ ತೊಂಬತ್ತು ಆರ್ ಪಿ ಎಮ್ ತನಕ ಬರುತ್ತೆ. ಮ್ಯಾಕ್ಸ್ ಟಾರ್ಕ್ ಬಂದುಬಿಟ್ಟು ನಿಮಗೆ ಎಂಟು ಸಾವಿರ ನಿಮಗೆ ಆರ್ ಪಿ ಎಮ್ ತನಕ ಸಿಗ್ತಿದೆ. ಫ್ರಂಟು ಮತ್ತು ಬ್ಯಾಕ್ ಬಂದುಬಿಟ್ಟು ನಿಮಗೆ ರಿಯರ್ ಡಿಸ್ಕ್ ಸಿಗ್ತಾಯಿದೆ. ಫ್ಯೂಲ್ ಗೇಜ್ ಬಂದುಬಿಟ್ಟು ನಿಮಗೆ ಟ್ವೆಲ್ ಲೀಟರ್ಸ್ ಸಿಗ್ತಾ ಇದೆ. ಗೇರ್ ಬಾಕ್ಸ್ ಬಂದುಬಿಟ್ಟು ನಿಮಗೆ ಸಿಕ್ಸ್ ಸ್ಪೀಡ್. ಟೈಯರ್ ಬಂದುಬಿಟ್ಟು ನಿಮಗೆ ಟ್ಯೂಬ್ಲೆಸ್ ಕೊಡ್ತಾ ಇದ್ದಾರೆ. ಟೈಯರ್ ಸೈಜ್ ಬಂದುಬಿಟ್ಟು ನಿಮಗೆ ಫ್ರಂಟ್ ಬಂದುಬಿಟ್ಟು ನೂರು ಬೈ ಎಂಬತ್ತು is equal to ಹದಿನೇಳು ಸಿಗ್ತಾ ಇದೆ. ರಿಯರ್ ಬಂದುಬಿಟ್ಟು ನಿಮಗೆ ಒನ್ ತರ್ಟಿ ನೂರ ಮೂವತ್ತು ಬಾರ್ ಎಪ್ಪತ್ತು is equal to ಹದಿನೇಳು ಸಿಗ್ತಾ ಇದೆ. ಲಿಕ್ವಿಡ್ ಕೂಲ್ ಇಂಜಿನ್ ಸುಧಾ ಇದಕ್ಕೆ ಫಿಕ್ಸ್ ಮಾಡಲಾಗಿದೆ. ಗ್ರೌಂಡ್ ಕ್ಲಿಯರೆನ್ಸ್ ಬಂದುಬಿಟ್ಟು ಗುರು ನೂರ ಅರವತ್ತೆಂಟು ಎಮ್ ಎಮ್ ಇದೆ. ಇದು ಬಂದುಬಿಟ್ಟು five point one five point two ಇರೋಂಥ ಹೈಟ್ ಅವ್ರು ಸುಧಾ ಗಾಡಿ ಓಡಿಸ್ಬೋದು ಇದನ್ನು ಇದನ್ನು ಮತ್ತು ಇನ್ನು ಕೆಲವೇ ದಿನಗಳಲ್ಲಿ ನಿಮಗೆ N S four hundred update ಸುಧಾ ನಾನು ನಿಮಗೆ ಹೇಳೋಕೆ ಹೋಗ್ತಾ ಇದ್ದೀನಿ. ಎಕ್ಸ್ ಶೋರೂಮ್ ಪ್ರೈಸ್ ಬಂದುಬಿಟ್ಟು ಗುರು ಒಂದು ಲಕ್ಷದ ನಲವತ್ತಾರು ಸಾವಿರ ಇದೆ ಎನ್ ಎಸ್ ಟೂ ಹಂಡ್ರೆಡಿಂದು. ಆಮೇಲೆ ನಿಮಗೆ ಆರ್ ಟಿ ಒ ಮತ್ತು ಇನ್ಸೂರೆನ್ಸ್ಗಳು ಸೇರಿಬಿಟ್ಟು ಒಂದು ಲಕ್ಷದ ಎಂಬತ್ತೇಳು ಸಾವಿರ ತನಕ ನಿಮಗೆ ಹೋಗ್ಬೋದೇನೋ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನನ್ನು ಆಲಲ್ಲಿ ಸೆಟ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.